ಸ್ನೇಹಿತರೆ, ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಗಣಿತ ತರಗತಿಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ ವಾರ್ಷಿಕ ಪರೀಕ್ಷೆಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಗಣಿತ ವಿಷಯದಲ್ಲಿ ಬರುವ ಎಲ್ಲ ಘಟಕಗಳ ಪ್ರಮುಖ ಸೂತ್ರಗಳನ್ನು ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ subscribe ಆಗದೇ ಇದ್ದರೆ subscribe ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ್ ಮೂಲಕ ಎಲ್ಲ ವಿಡಿಯೋಗಳು ದೊರತಕ್ಕಂಥದ್ದು. ಈಗ ಗಣಿತ ವಿಷಯದಲ್ಲಿ ಬರ್ತಕ್ಕಂಥ ಪ್ರಮುಖ ಸೂತ್ರಗಳು, ವಾರ್ಷಿಕ ಪರೀಕ್ಷೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸೂತ್ರಗಳನ್ನು ಚರ್ಚೆ ಮಾಡೋಣ. ಈಗ ಮೊದಲನೇದಾಗಿ ಘಟಕವಾರು ಸೂತ್ರ ನೋಡೋಣ. ಘಟಕದ ಹೆಸರು ವಾಸ್ತವ ಸಂಖ್ಯೆಗಳು. ಈ ಘಟಕದಲ್ಲಿ ಬರ್ತಕ್ಕಂಥ ಮೊದಲನೇ ಸೂತ್ರ ನೋಡ್ರಿ, ಮಸ ಅಂತ ಎದಕ್ಕೆ ಕರೆಯಲಾಗ್ತದೆ ಅಂದ್ರೆ ಸಾಮಾನ್ಯ ಅಪವರ್ತನ ಗುಣಲಬ್ಧವನ್ನು ಮಸ ಅಂತ ಕರೆಯಲಾಗ್ತದೆ. ಇನ್ನು ಲಸ ಅಂದಾಗ ಲಸ ಕಂಡುಹಿಡಿಬೇಕಾದ್ರೆ ಸಾಮಾನ್ಯ ಅಪವರ್ತನ ಜೊತೆಗೆ ಸಾಮಾನ್ಯವಲ್ಲದ ಅಪವರ್ತನ ಎರಡು ಥರ ಗುಣಲಬ್ಧನ ಲಸ ಆಗಿರ್ತದೆ. ಇನ್ನು ಲಸ ಮಸಹ ಮತ್ತು ಎರಡು ಸಂಖ್ಯೆಗಳಿರ್ತಕ್ಕಂಥ ಸಂಬಂಧ, ಯಾವುದೇ ಎರಡು ಸಂಖ್ಯೆಗಳು ಗು ಸಂಖ್ಯೆಗಳ ಗುಣಲಬ್ಧ ಅವುಗಳ ಮಸ ಲಸಗಳ ಗುಣಲಬ್ಧಕ್ಕೆ ಸಮವಾಗಿರ್ತದೆ. ಅಂದರೆ capital H into capital L ಅಂದ್ರೆ ಎಚ್ ಸಿ ಎಲ್ ಮತ್ತು ಎಲ್ ಸಿ ಎಮ್ ಅಂತ ಕರಿತೀವಿ. ಲಸ ಮತ್ತು ಮಸ ಗುಣಲಬ್ಧ ಆ ಎರಡು ಸಂಖ್ಯೆ ಗುಣಲಬ್ಧಕ್ಕೆ ಸಮ ಇರ್ತದೆ, ಎ ಇಂಟು ಬಿಗೆ ಸಮ ಇರ್ತದೆ. ಇನ್ನು ಬಹುಪದೋಕ್ತಿ ಘಟಕದಲ್ಲಿ ಬರ್ತಕ್ಕಂಥ ಸೂತ್ರಗಳು, ರೇಖಾತ್ಮಕ ಬಹುಪದೋಕ್ತಿಯ ಆದರ್ಶ ರೂಪ ಎ ಎಕ್ಸ್ ಪ್ಲಸ್ ಬಿ ರೂಪದಲ್ಲಿರ್ತದೆ, A is not is equal to zero ಆಗಿರ್ತದೆ. ಇನ್ನು ವರ್ಗ ಬಹುಪದೋಕ್ತಿಯ ಆದರ್ಶ ರೂಪ A x square plus B x plus C, ಇಲ್ಲಿ A not is equal to zero ಆಗ್ತದೆ. ಇನ್ನು ಘನ ಬಹುಪದೋಕ್ತಿಯ ಸೂತ್ರ ಆದರ್ಶ ರೂಪ A x cube plus B x square plus C x plus D, ಇಲ್ಲಿ A not is equal to zero ಆಗ್ತದೆ. ಇನ್ನು ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತ ಕಂಡು ಸೂತ್ರ alpha plus beta is equal to minus B upon A. ಇನ್ನು ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತ, ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳ ಗುಣಲಬ್ಧ alpha into beta is equal to C divide by A. ಇನ್ನು ವರ್ಗ ಬಹುಪದೋಕ್ತಿಯ ರಚನೆ ಯಾವ ರೀತಿ ಇರ್ತದೆ? P of x is equal to x square minus into bracket alpha plus beta bracket complete into x plus alpha into beta. ಇನ್ನು ಘಟಕದ ಹೆಸರು ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣ ಜೋಡಿಗಳು. ಈ ಘಟಕದಲ್ಲಿ ಬರ್ತಕ್ಕಂಥ ಸೂತ್ರ, ಒಂದು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣ ಸಾಮಾನ್ಯ ರೂಪ A x plus B is equal to zero ಆಗಿರ್ತದೆ. ಇನ್ನು ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣ ಸಾಮಾನ್ಯ ರೂಪ A x plus B y plus C is equal to zero ಆಗಿರ್ತದೆ. ಇನ್ನು ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣ ಜೋಡಿಯ ಸಾಮಾನ್ಯ ರೂಪ A one x plus B one y plus C one is equal to zero, A two x plus B two y plus C two is equal to zero ಆಗಿರ್ತದೆ.
ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣ ಜ- ಜೋಡಿಗಳ ಸ್ವಭಾವ, ಇದು ಪರೀಕ್ಷೆಗೆ ಭಾಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಎರಡು ಅಂಕಗಳಿಗೆ ಕೇಳ್ತಕ್ಕಂಥದ್ದು. ಪ್ರತಿ ವರ್ಷ ವಾರ್ಷಿಕ ಪರೀಕ್ಷೆಗೆ ಈ ಸೂತ್ರದ ಮೇಲೆ ಪ್ರಶ್ನೆಯನ್ನು ಕೇಳ್ತಕ್ಕಂಥದ್ದು. ಈಗ ನೋಡ್ರಿ, ಆ, ಎರಡು ರೇಖೆಗಳು ಪರಸ್ಪರ ಛೇದಿಸಿದ್ರೆ, ಅದರ ಸಮೀಕರಣ ನಕ್ಷೆಯಲ್ಲಿ ಛೇದಿಸಿದಾಗ ಆ, ಅನುಪಾತಗಳ ಹೋಲಿಕೆ ಏನಿರ್ತದಂದ್ರೆ A one divide by A two not is equal to B one divide B two ಆಗಿರ್ತದೆ. ಅನನ್ಯ ಪರಿಹಾರ ಅಂದ್ರೆ ಒಂದೇ ಒಂದು ಪರಿಹಾರ ಇರ್ತದೆ, ಅದು ಸ್ಥಿರ ಜೋಡಿಯಾಗಿರ್ತದೆ. ಒಂದು ವೇಳೆ A one divide by A two is equal to B one divide by B two is equal to C one divide by C two ಆಗಿರ್ತದ್ರೆ ಆ ರೇಖೆಗಳು ಪರಸ್ಪರ ಆಯ್ಕೆ ಆಗ್ತಾವು, ಹಲವಾರು ಪರಿಹಾರಗಳನ್ನು ಹೊಂದಿರ್ತಾವು, ಅವಲಂಬಿತ ಜೋಡಿಯಾಗಿರ್ತದೆ ಅದು. ಇನ್ನು A one divide by A two ನಾ is equal to B one divide B two not is equal to C one divide by C two ಆಗಿರ್ತದ್ರೆ ಅದು ಪರಸ್ಪರ ಸಮಾಂತರವಾಗಿರ್ತದೆ, ಯಾವುದೇ ರೀತಿಯ ಪರಿಹಾರ ಇರಲ್ಲ, ಅದು ಅಸ್ಥಿರ ಅಸ್ಥಿರ ಜೋಡಿಯಾಗಿರ್ತದೆ. ಇನ್ನು ವರ್ಗ ಸಮೀಕರಣ ಘಟಕದಲ್ಲಿ ಬರ್ತಕ್ಕಂಥ ಪ್ರಮುಖ ಸೂತ್ರಗಳು. ವರ್ಗ ಸಮೀಕರಣದ ಆದರ್ಶ ರೂಪ A x square plus B x plus C is equal to zero. ಇಲ್ಲಿ A not is equal to zero ಆಗಿರ್ತದೆ. ಇನ್ನು ವರ್ಗ ಸಮೀಕರಣದ ಮೂಲಗಳನ್ನು ಕಂಡು ಸೂತ್ರ x equal to minus b plus or minus square of b square minus four c divide by two a. ಇನ್ನು ವರ್ಗ ಸಮೀಕರಣದ ಮೂಲಗಳ ಸ್ವಭಾವ ಪರೀಕ್ಷೆಗೆ ಭಾಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಮೂಲಗಳ ಸ್ವಭಾವ, ಮೂಲಗಳ ಶೋಧಕ delta is equal to ಮ b square minus four c. ಇಲ್ಲಿ ಮೂರು ರೀತಿಯ ಪ್ರಮುಖ ಅಂಶಗಳೇನೆಂದ್ರೆ delta is equal to zero ಬಂದಾಗ ಮೂಲಗಳು ವಾಸ್ತವ ಮತ್ತು ಸಮವಾಗಿರ್ತಾವು. Delta is greater than zero ಇತ್ತಂದ್ರೆ ವಾಸ್ತವಿಕವಾಗಿ ಮೂಲಗಳು ಭಿನ್ನವಾಗಿರ್ತಾವು. Delta is less than zero ಇತ್ತಂದ್ರೆ ಮೂಲಗಳು ಊಹಾತ್ಮಕ ಅಥವಾ ವಾಸ್ತವಿಕ ಮೂಲಗಳು ಇರುವುದಿಲ್ಲ. ಇನ್ನು ಸಮಾಂತರ ಶ್ರೇಣಿಗಳು ಘಟಕದಲ್ಲಿ ಬರ್ತಕ್ಕಂಥ ಪ್ರಮುಖ ಸೂತ್ರಗಳು. ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪ arithmetic progression is equal to A, A plus D, A plus two D, A plus three D, so on, A plus n minus one into D. A one, A two, A three, A four, so on, A n ಒಂದು ಸಮಾಂತರ ಶ್ರೇಣಿ ಆದಾಗ ಅದರ ಸಾಮಾನ್ಯ ವ್ಯತ್ಯಾಸ D is equal to A two minus A one divide by A three minus A two ಆಗಿರ್ತದೆ. ಈ ರೀತಿ ಆಗಿರ್ತದೆ. ಇನ್ನು ಸಮಾಂತರ ಶ್ರೇಣಿಯ ಯಾವುದೇ ಎರಡು ಪದಗಳನ್ನು ಕೊಟ್ಟಾಗ ಆ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ D equal to T P minus T Q divide by P minus Q ಆಗಿರ್ತದೆ. ಇನ್ನು ಸಮಾಂತರ ಶ್ರೇಣಿಯ ಎನ್ನೆಯ ಪದವನ್ನು ಕಂಡು ಸೂತ್ರ A n is equal to A plus n minus one into D. A n ಅಂದರೆ ಎನ್ನೆಯ ಪದ, ಎ ಅಂದ್ರೆ ಮೊದಲ ಪದ, ಎನ್ ಅಂದರೆ ಪದಗಳ ಸಂಖ್ಯೆ, ಡಿ ಅಂದರೆ ಸಾಮಾನ್ಯ ವ್ಯತ್ಯಾಸ. ಇನ್ನು ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳ ಎನ್ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಏನಾಗಿರ್ತದೆ? S n is equal to n plus n into bracket n plus one divide by two ಆಗಿರ್ತದೆ. ಇನ್ನು ಸಮಾಂತರ ಶ್ರೇಣಿಯ ಎನ್ ಪದಗಳ ಮೊತ್ತ ಏನಾಗಿರ್ತದೆ ಅಂದಾಗ, ಎ ಮತ್ತು ಡಿ ಕೊಟ್ಟಾಗ S n is equal to n by two into bracket two a plus n minus one into d. ಇನ್ನು ಸಮಾಂತರ ಶ್ರೇಣಿಯಲ್ಲಿ ಎನ್ ಪದಗಳ ಮೊತ್ತ ಅದು ಎ ಮತ್ತು ಎನ್ ಕೊಟ್ಟ ಎ ಎನ್ ಕೊಟ್ಟಾಗ S n is equal to n by two into bracket a plus a n ಆಗ್ತದೆ, ಅಥವಾ S n is equal to n by two into bracket a plus l. L ಅಂದ್ರೆ ಕೊನೆಯ ಪದ ಆಗಿರ್ತದೆ. ಇನ್ನು ಎನ್ ಬೆಸ ಸಂಖ್ಯೆಗಳ ಮೊತ್ತವನ್ನು ಕಂಡು ಸೂತ್ರ S n is equal to n square. ಇನ್ನು ಎನ್ ಸಮಸಂಖ್ಯೆಗಳ ಕಣ್ ಮೊತ್ತವನ್ನು ಕಂಡು ಸೂತ್ರ S n is equal to n into bracket n plus one ಆಗಿರ್ತದೆ. ಇನ್ನು ಸಮಾಂತರ ಶ್ರೇಣಿಯಲ್ಲಿ ಅನುಕ್ರಮ ಪದಗಳ ಮೊತ್ತ ಕೊಟ್ಟಾಗ a n is equal to S n minus S n minus one ಆಗ್ತದೆ. ಈ ಮೇಲಿನ ಸೂತ್ರಗಳಲ್ಲಿ ಎ ಅಂದ್ರೆ ಮೊದಲ ಪದ, ಎ ಎನ್ ಅಂದ್ರೆ ಎನ್ನೇ ಪದ, ಡಿ ಅಂದ್ರೆ ಸಾಮಾನ್ಯ ವ್ಯತ್ಯಾಸ, ಎನ್ ಅಂದ್ರೆ ಪದಗಳ ಸಂಖ್ಯೆ, ಎಲ್ ಅಂದ್ರೆ ಕೊನೆಯ ಪದ, ಎಸ್ ಎನ್ ಅಂದ್ರೆ ಎನ್ ಪದಗಳ ಮೊತ್ತ. ಇನ್ನು ಸಮಾಂತರ ಶ್ರೇಣಿಯ ಪದಗಳ ಮೊತ್ತ ಮತ್ತು ಗುಣಲಬ್ಧ ಕೊಟ್ಟಾಗ ಬಳಸಬೇಕಾಗಿರ್ತಕ್ಕಂಥ ಕೆಲವು ಸೂತ್ರಗಳು. ಮೊದಲ ಮೂರು ಪದ ಕೊಟ್ಟಾಗ ಮೂರು ಪದ A minus D A A plus D ತಗೋಬೇಕು. ಐದು ಪದ ಕೊಟ್ಟಾಗ A minus two D A minus D A A plus D A plus two D ತೊಗೋಬೇಕು ಸೂತ್ರ ಲೆಕ್ಕದಾಗ. ಇನ್ನು ನಾಲ್ಕು ಪದ ಕೊಟ್ಟಾಗ A minus three D A minus D A plus D A plus three D ತೊಗೋಬೇಕಾಗ್ತದೆ. Next ತ್ರಿಭುಜ ಘಟಕದಲ್ಲಿ ಬರ್ತಕ್ಕಂಥ ಪ್ರಮುಖ ಸೂತ್ರಗಳು: ಥೇಲ್ಸ್ನ ಪ್ರಮೇಯ, ಮೂಲ ಸಮಾನುಪಾತ ಪ್ರಮೇಯ, A D upon D B equal to A E divide by E C. ಇದು ಚಿತ್ರವನ್ನು ಪುಸ್ತಕದ ಚಿತ್ರದಲ್ಲಿರುವಂತೆ ಇರ್ತಕ್ಕಂಥ ಸೂತ್ರ. ಇನ್ನು ಸಮಕೋನೀಯ ಪ್ರಮೇಯ, A B divide by D is equal to B C divide by E F is equal to A C divide by D F ಆಗಿರ್ತದೆ. ಇದು ಪೈಥಾಗೊರಸ್ನ ಪ್ರಮೇಯ, A C square is equal to A B square plus B C square. ಇದು ಚಿತ್ರವನ್ನು ನೋಡಿದಾಗ ಗೊತ್ತಾಗ್ತದೆ. ಇನ್ನು ನಿರ್ದೇಶಾಂಕ ರೇಖಾಗಣಿತದಲ್ಲಿ ಬರ್ತಕ್ಕಂಥ ಪ್ರಮುಖ ಸೂತ್ರಗಳು: ಎರಡು ಬಿಂದುಗಳನ್ನು ಕೊಟ್ಟಾಗ ದೂರದ ಸೂತ್ರ. ಎರಡು ಬಿಂದುಗಳು A X one Y one ಆದಾಗ, B X two Y two ಆದಾಗ ಅವುಗಳ ನಡುವಿನ ದೂರ D is equal to square root of X two minus X one whole square plus Y two minus Y one whole square. ಇನ್ನು ಮೂಲ ಬಿಂದುವಿನಿಂದ ಯಾವುದೇ ಬಿಂದು ಎ ಎಕ್ಸ್ ಒನ್ ವೈ ಒನ್ಗಿರುವ ದೂರ D is equal to square root of X square plus Y square. ಇನ್ನು ಭಾಗದ ಪ್ರಮಾಣ ಸೂತ್ರ P of X Y is equal to M one X two plus M two X one divide by M one plus M two, M one Y two plus M two Y one divide by M one plus M two ಆಗ್ತದೆ. ಇನ್ನು ಮಧ್ಯ ಬಿಂದು ನಿರ್ದೇಶಾಂಕ P of X Y is equal to X one plus X two divide by two, Y one plus Y two divide by two ಆಗ್ತದೆ.
ಇನ್ನು ತ್ರಿಕೋನಮಿತಿ ಘಟಕದಲ್ಲಿ ಬರ್ತಕ್ಕಂಥ ಪ್ರಮುಖ ಸೂತ್ರಗಳು: ಲಂಬಕೋನ ತ್ರಿಭುಜದಲ್ಲಿ ಅಭಿಮುಖ ಲಂಬಕೋನಕ್ಕೆ ಎದುರಾಗಿರ್ತಕ್ಕಂಥದ್ದು ವಿಕರ್ಣ, ಪಾರ್ಶ್ವಬಾಹು, ಅಭಿಮುಖ ಬಾಹು. Sine theta is equal to ಅಭಿಮುಖ ಬಾಹು ಡಿವೈಡ್ ಬೈ ವಿಕರ್ಣ, ಅಂದರೆ A B divide by A C ಆಗ್ತದೆ. Cos theta is equal to ಪಾರ್ಶ್ವಬಾಹು divide by ವಿಕರ್ಣ ಆಗ್ತದೆ, B C divide by A C ಆಗ್ತದೆ. Tan theta is equal to ಅಭಿಮುಖ ಬಾಹು ಡಿವೈಡ್ ಬೈ ಪಾರ್ಶ್ವಬಾಹು ಆಗ್ತದೆ, ಅವಾಗ A B divide by B C ಆಗ್ತದೆ. ಇನ್ನು cos theta cosec theta is equal to ವಿಕರ್ಣ divide by ಅಭಿಮುಖ ಬಾಹು, A C divide by A B ಆಗ್ತದೆ. ಇನ್ನು sec theta is equal to ವಿಕರ್ಣ divide by ಪಾರ್ಶ್ವಬಾಹು, A C divide by B C. Cot theta is equal to ಪಾರ್ಶ್ವಬಾಹು divide by ಅಭಿಮುಖ ಬಾಹು, B C divide by A C ಆಗ್ತದೆ. ತ್ರಿಕೋನಮಿತಿಯಲ್ಲಿ ಬರ್ತಕ್ಕಂಥ ಪರಸ್ಪರ ವ್ಯುತ್ಕ್ರಮ ಅನುಪಾತಗಳು ಏನಾಗ್ತದಂದ್ರೆ sine theta is equal to one upon cosec theta ಅಥವಾ cosec theta is equal to one upon sine theta ಆಗ್ತದೆ. Cos theta is equal to one upon sec theta ಅಥವಾ sec theta is equal to one upon cos theta ಆಗ್ತದೆ. ಇನ್ನು tan theta is equal to one upon cot theta or cot theta is equal to one upon tan theta ಆಗ್ತದೆ. ಇನ್ನು ಟ್ಯಾನ್ ಥೀಟಾ ಅಂದ್ರೆ sine theta divide cos theta, cos theta ಅಂದ್ರೆ cos theta divide by sine theta ಆಗ್ತದೆ. ಇನ್ನು ಪೂರಕ ಕೋನಗಳ ತ್ರಿಕೋನಮಿತಿಯ ಅನುಪಾತಗಳು: sine ninety minus theta is equal to cos theta or cos ninety minus theta equal to sine theta. Second formula, tan ninety minus theta is equal to cot theta, cot ninety minus theta is equal to tan theta ಆಗ್ತದೆ. ಇನ್ನು cosec ninety minus theta is equal to sec theta or sec ninety minus theta is equal to cosec theta ಆಗ್ತದೆ. ಇನ್ನು ತ್ರಿಕೋನಮಿತಿಯ ಪ್ರಮುಖ ನಿತ್ಯ ಸೂತ್ರಗಳು ನೋಡ್ರಿ. ತ್ರಿಕೋನಮಿತಿಯ ನಿತ್ಯ ಸೂತ್ರಗಳು: sine square theta plus cos square theta equal to one, one plus tan square theta equal to sec square theta, one plus cot square theta equal to cosec square theta. ಇನ್ನು sine square theta plus cos square theta is equal to one, cos square theta is equal to one minus sine square theta ಆಗ್ತದೆ. Sine square theta is equal to one minus cos square theta ಆಗ್ತದೆ. ಇನ್ನು one plus tan square theta is equal to sec square theta ಆಗ್ತದೆ. Tan square theta is equal to sec square theta minus one ಆಗ್ತದೆ. Tan square theta minus sec square theta is equal to one ಆಗ್ತದೆ. ಇನ್ನು one plus cot square theta is equal to cosec square theta ಆಗ್ತದೆ. Cot square theta is equal to cosec square theta minus one ಆಗ್ತದೆ. ಇನ್ನು cot square theta minus cosec square theta is equal to one ಆಗ್ತದೆ. ಎಲ್ಲ ಸೂತ್ರಗಳು ಇದು ಭಾಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟೇಬಲು. ನಿಷ್ಠ ಕೋನ ತ್ರಿಕೋನಮಿತಿ ಅನುಪಾತಗಳು sine theta, cos theta, tan theta ಅದು ಬೆಲೆ ಕೊಟ್ಟಿದ್ದಾರೆ. ಇನ್ನೂ ಮೂರು ಅಂಶಗಳನ್ನು ನೀವೇ ನೆನ್ಪಿಟ್ಕೋಬೇಕಾಗ್ತದೆ ಅಪೋಸಿಟಾಗಿ. ಈಗ ಸೈನ್ ಜೀರೋ ಡಿಗ್ರಿ ಅಂದರೆ ಜೀರೋ, ಸೈನ್ ತರ್ಟಿ ಡಿಗ್ರಿ ಅಂದರೆ one by two, sine forty five degree ಅಂದರೆ one by root two, sine sixty ಅಂದರೆ root three divide by two, sine ninety ಅಂದ್ರೆ ಒನ್. ಇನ್ನು cos theta is equal to ಸೈನ್ ಜ ಕಾಸ್ ಜೀರೋ ಅಂದ್ರೆ ಒನ್, ಕಾಸ್ ತರ್ಟಿ ಡಿಗ್ರಿ ಅಂದ್ರೆ root three divide by two, cos forty five one divide by root two, sixty degree one by two, cos ninety zero. ಇನ್ನು ಟ್ಯಾನ್ ಜೀರೋ ಡಿಗ್ರಿ ಅಂದ್ರೆ ಜೀರೋ, ಟ್ಯಾನ್ ನೈನ್ ತರ್ಟಿ ಅಂದ್ರೆ one divide by root three, forty five ಅಂದ್ರೆ ಒನ್, ಸಿಕ್ಸ್ಟಿ ಡಿಗ್ರಿ ಅಂದ್ರೆ ರೂಟ್ ತ್ರೀ, ಆಮೇಲೆ ನೈಂಟಿ ಡಿಗ್ರಿ ಅಂದರೆ not defined. ಇನ್ನು ವೃತ್ತಗಳಿಗೆ ಸಂಬಂಧಿಸಿದಂತೆ ಪ್ರಮುಖ ಸೂತ್ರಗಳನ್ನು ನೋಡೋಣ. ವೃತ್ತದ ವಿಸ್ತೀರ್ಣ ಸೂತ್ರ ಪೈ ಆರ್ ಸ್ಕ್ವೇರ್, ವೃತ್ತದ ಸುತ್ತಳತೆ C is equal to two pi r divide by pi d, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ is equal to theta divide by three sixty degree into pi r square, ಕಂಸದ ಉದ್ದ L is equal to theta divide ಮುನ್ನೂರ ಅರವತ್ತು degree into two pi r ಆಗ್ತದೆ. ಇನ್ನು ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳಿಗೆ ಸಮ ಘಟಕಕ್ಕೆ ಸಂಬಂಧಿಸಿದಂಥ ಪ್ರಮುಖ ಸೂತ್ರಗಳನ್ನು ನೋಡೋಣ. ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡು ಸೂತ್ರ A is equal to two pi r h. ಪೂರ್ಣ ಮೇಲ್ಮೈ ವಿಸ್ತೀರ್ಣ two pi r into bracket r plus h ಅದರ ಮಾನಗಳಾಗ್ತಾವು. ಘನಫಲ V is equal to pi r square h ಆಗ್ತದೆ. ಶಂಕುವಿಂದು A is equal to pi r L. ಇಲ್ಲಿ ಎಲ್ ಅಂದ್ರೆ square root of r square plus h square. A is equal to pi r into bracket r plus L ಚದರಮಾನ ಆಗ್ತದೆ. ಓರೆ ಎತ್ತರ L is equal to square root of r square plus h square ಆಗ್ತದೆ. ಇನ್ನು ಘನಫಲ ಕಂಡು ಸೂತ್ರ V is equal to one upon three pi r square h. ಇದು ಪರೀಕ್ಷೆಗೆ ಭಾಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸೂತ್ರಗಳು. ಗೋಳ ಘಟಕದಲ್ಲಿ ಬ ಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡು ಸೂತ್ರ A is equal to four pi r square. ಪೂರ್ಣ ಮೇಲ್ಮೈ ವಿಸ್ತೀರ್ಣನೂ ಸೇಮ್ ಬರ್ತದೆ, ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣನೂ ಸೇಮ್ ಬರ್ತದೆ. ಇನ್ನು ಘನಫಲ four divide by three pi r cube ಆಗ್ತದೆ. ಇನ್ನು ಅರ್ಧಗೋಳದ್ದು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಟು ಪೈ ಆರ್ ಸ್ಕ್ವೇರ್, ಪೂರ್ಣ ಮೇಲ್ಮೈ ವಿಸ್ತೀರ್ಣ ತ್ರೀ ಪೈ ಆರ್ ಸ್ಕ್ವೇರ್, ಘನಫಲ two divide by three pi r cube ಆಗ್ತದೆ. ಇನ್ನು ಆಯತಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡು ಸೂತ್ರ ಎರಡು h into bracket L plus B ಚದರಮಾನಗಳು. ಇನ್ನು ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡು ಸೂತ್ರ ಎ is equal to ಎರಡು into bracket L plus B plus B plus h plus h plus L ಆಗ್ತದೆ. ಇನ್ನು ಘನಫಲ ಕಂಡು ಸೂತ್ರ ಎಲ್ ಬಿ ಎಚ್ ಆಗ್ತದೆ. ಇನ್ನು ಚೌಕಘನದ್ದು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಫೋರ್ ಎ ಸ್ಕ್ವೇರ್, ಪೂರ್ಣ ಮೇಲ್ಮೈ ವಿಸ್ತೀರ್ಣ ಸಿಕ್ಸ್ ಎ ಸ್ಕ್ವೇರ್, ಘನಫಲ ಎ ಕ್ಯೂಬ್ ಆಗ್ತದೆ. ಸಂಖ್ಯಾಶಾಸ್ತ್ರ ಘಟಕದಲ್ಲಿ ಬರ್ತಕ್ಕಂಥ ಪ್ರಮುಖ ಸೂತ್ರ ಅ ವರ್ಗೀಕೃತ ದತ್ತಾಂಶ ಕೊಟ್ಟಾಗ ಸರಾಸರಿ ಕಂಡು ಸೂತ್ರ x bar is equal to sigma x one divide by n ಆಗ್ತದೆ. ವರ್ಗೀಕೃತ ದತ್ತಾಂಶ ಕೊಟ್ಟಾಗ ಸರಾಸರಿ sigma F one x one divide by sigma F one ಆಗ್ತದೆ. ಇನ್ನು ಅಂದಾಜು ಸರಾಸರಿ ವಿಧಾನದಿಂದ ಕಂಡಿರ್ತಕ್ಕಂಥ ಸೂತ್ರ x bar is equal to A plus sigma F I D I divide by sigma F I ಆಗ್ತದೆ. ಇಲ್ಲಿ ಡಿ ಐ ಅಂದರೆ ಎಕ್ಸ್ ಐ ಮೈನಸ್ ಎ ಆಗ್ತದೆ. ನಮ್ಮ ಮೂರು ಮಧ್ಯಾಂಕ is equal to ಎರಡು ಬಹುಲಕ ಒಂದು ಬಹುಲಕ ಪ್ಲಸ್ ಎರಡು ಸರಾಸರಿ ಆಗ್ತದೆ. ನಮ್ಮ ಮಧ್ಯ ಬಿಂದು ಬಹುಲಕ ಕಂಡು ಸೂತ್ರ.
ಅದೇ ರೀತಿಯಾಗಿ ಮಧ್ಯಾಂಕವನ್ನು ಕಂಡುಹಿಡಿಯುವ ಸೂತ್ರ ಕೊಡಲಾಗಿದೆ. ಆಮೇಲೆ ಸಂಭವನೀಯತೆ ಘಟಕದಲ್ಲಿ ಬರ್ತಕ್ಕಂಥ ಪ್ರಮುಖ ಸೂತ್ರಗಳು: ಒಂದು ನಾಣ್ಯವನ್ನು ಚಿಮ್ಮಿದಾಗ ಬರ್ತಕ್ಕಂಥ ಫಲಿತಾಂಶ ಘನ, ಎರಡು ನಾಣ್ಯ ತುಂಬಿದಾಗ ಚಿಮ್ಮಿದಾಗ ಬರ್ತಕ್ಕಂಥ ಫಲಿತಾಂಶ ಘನ, ಮೂರು ನಾಣ್ಯ. ಆಮೇಲೆ ಅದೇ ರೀತಿಯಾಗಿ ದಾಳವನ್ನು ಉರುಳಿಸಿದಾಗ ಬರ್ತಕ್ಕಂಥದ್ದು, ಎರಡು ದಾಳಗಳನ್ನು ಉರುಳಿಸಿದಾಗ ಬರ್ತಕ್ಕಂಥದ್ದು ಒಟ್ಟು ಫಲಿತ ಘನ. ಆಮೇಲೆ ಸಂಭವನೀಯತೆ ಕಂಡುಹಿಡಿತಕ್ಕಂಥ ಸೂತ್ರ P of E is equal to N of E upon N of S. ಇನ್ನು ಉಪಯುಕ್ತ ಬೈಜಿಕ ನಿತ್ಯ ಸಮೀಕರಣಗಳು: A plus B whole square is equal to A square plus B square plus two A B, A minus B whole square is equal to A square plus B square minus two A B, A square minus B square is equal to A plus B, A minus B, X plus A into bracket X plus B is equal to X square plus X into bracket X plus A plus B plus A B ಆಗ್ತದೆ. ಈ ರೀತಿ ಬರ್ತಕ್ಕಂಥ ಪ್ರಮುಖ ಸೂತ್ರಗಳನ್ನು ಕೊಡಲಾಗಿದೆ. ಹನ್ನೆರಡು ಸೂತ್ರಗಳದಾವೆ ನಿತ್ಯ ಸಮೀಕರಣ ಸಂಬಂಧಿಸಿದಂತೆ. ಆಮೇಲೆ ಕೆಲವೊಂದು ಉಪಯುಕ್ತ ಸೂತ್ರಗಳು ಅದಾವೆ, ಘಾತಾಂಕದ ನಿಯಮಗಳು ಸಹ ಇಲ್ಲಿ ಕೊಡಲಾಗಿದೆ. ಇಷ್ಟು ಎಸ್ ಎಸ್ ಎಲ್ ಸಿಯ ಗಣಿತ ವಿಷಯದಲ್ಲಿ ಬರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸೂತ್ರಗಳು. ಈ ಸೂತ್ರಗಳನ್ನು ವಿದ್ಯಾರ್ಥಿಗಳು ನೆನಪಿಟ್ಟುಕೊಂಡಿದ್ದಾದರೆ ಸುಲಭವಾಗಿ ನೀವು ಗಣಿತ ವಿಷಯದಲ್ಲಿ ಅತಿ ಹೆಚ್ಚು ಅಂಕವನ್ನು ಪಡಿಬೋದು. ಇವುಗಳ ಸಮಸ್ಯೆ ವಿದ್ಯಾರ್ಥಿ ಏನಾದ್ರು ಡೌಟ್ಸ್ ಇದ್ದರೆ ನನ್ನ ಚಾನಲ್ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you to all.